ಎಷ್ಟು ಮಂದಿ ಗೊತ್ತದ? ಹೇಳ್ತಾರೆ ನಮ್ಮವರು, ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರಣ್ಣ, ಮೀಸೆ ತಿರುವಿ ಉರಿದವರೆಲ್ಲ ಎಲ್ಲಿ ಹೋದರಣ್ಣ, ನಾನಾ ಎಂದು ಉರಿದವರೆಲ್ಲ ಹೇಳಕ್ಕೆ ಹೆಸರಿಲ್ದಂಗೆ ಅದರಣ್ಣ. ಯಾರೊಬ್ಬರು ಹೆಸರು ಉಳ್ದವ? ನಾನು ಅನ್ನುವಂತಹದ್ದೇನೈತಲ್ಲ ಅರ್ಥ ಮಾಡಿಕೊಳ್ಬೇಕು. ಬೀಸುವ ಗಾಳಿಗೆ ಜಾಡು ತೋರುವುದು ನಿನ್ನಿಂದಾಗಿಲ್ಲ, ಹಾರುವ ಹಕ್ಕಿಗೆ ರೆಕ್ಕೆ ಕಟ್ಟುವುದು ನಿನ್ನಿಂದಾಗುವುದಿಲ್ಲ, ಕುಣಿವ ನವಿಲಿಗೆ ನಾಟ್ಯವ ಕಲಿಸುವುದು ನಿನ್ನಿಂದಾಗಲಿಲ್ಲ, ಹಾಡುವ ಕೋಗಿಲೆಗೆ ಧ್ವನಿ ಕೊಡುವುದು ನಿನ್ನಿಂದಾಗಲಿಲ್ಲ. ಒಂದು ಬೀಜ ಭೂತಾಯಿ ಗರ್ಭಕ್ಕೆ ಬಿಟ್ಟರೆ ಸಾವಿರ ಸಾವಿರ ಲಕ್ಷ ಬೀಜಗಳನ್ನು ಕೊಡ್ತಾಳಲ್ಲ, ಆ ತಾಕತ್ತಂತೂ ಮೊದಲ ನಿನಗಿಲ್ಲ, ಮೊದಲ ನಿನಗಿಲ್ಲ. ಆದರೂ ನಾ ಅನ್ನೋದನ್ನು ಬಿಡಲಿಲ್ಲ, ಆದರೂ ನಂದು ಅನ್ನುವಂತಹದ್ದನ್ನು ಬಿಡಲಿಲ್ಲ. ನಿಮಗನ್ನಿಸ್ಬೋದು, ಇದು ಯಾಕ್ರಿ ಮೊದಲು ಇವತ್ತು ಪ್ರಾರಂಭಕ್ಕೆ ಬಂದೈತಿ ಅಂತ ಹೇಳಿ. ಯಾಕೆ ಅಂತಂದ್ರೆ ಷಣ್ಮುಖ ಶಿವಯೋಗಿಗಳು ಚಿಕ್ಕ ಕವಲಿಗೆಯೊಳಗೆ ಒಂದು ತಿಂಗಳುಗಳ ಕಾಲ ಪ್ರವಚನ ಮಾಡಿದರು. ಒಂದು ತಿಂಗಳುಗಳ ಕಾಲ ಪ್ರವಚನ. ನಿಮಗೆ ಗೊತ್ತಿರಲಿ, ಷಣ್ಮುಖ ಶಿವಯೋಗಿಗಳ ಪ್ರವಚನ ಹೆಂಗಿತ್ತು ಅಂತಂದರೆ, ಬರೇ ಪ್ರತಿಯೊಬ್ಬರ ಕಿವಿ ಮುಟ್ಟುವಂಗಿದ್ದಿಲ್ಲ, ಪ್ರತಿಯೊಬ್ಬರ ಕಿವಿ ಮುಟ್ಟುವಂಗಿದ್ದಿಲ್ಲ. ಆ ಕಿವಿಯೊಳಗಿಂದ ಪ್ರತಿಯೊಬ್ಬರ ಹೃದಯ ಮುಟ್ಟುವಂಗಿತ್ತು, ಪ್ರತಿಯೊಬ್ಬರವನ್ನು ಪರಿವರ್ತನೆ ಮಾಡುವಂಗ ಆ ಪುಣ್ಯ ಪುರುಷನ ಪ್ರವಚನ ಇತ್ತು. ಬಹುಶಃ ಇಂಥ ಪುಣ್ಯಕ್ಷೇತ್ರದೊಳಗೆ ಪ್ರವಚನ ಮಾಡಬೇಕು ಅಂತಂದರೆ ಆ ಷಣ್ಮುಖ ಶಿವಯೋಗಿಗಳ ಆಶೀರ್ವಾದನೂ ಅಷ್ಟೇ ಬೇಕಾಗುತ್ತೆ. ಕಾರಣ ಏನು ಅಂತಂದರೆ, ಪ್ರವಚನ, ವಚನ ಪ್ರವಚನ ಅನ್ನುವುದಕ್ಕೆ ಮತ್ತೊಬ್ಬ ಈ ನಾಡಿಗೆ ಬಂದಿರುವಂತಹ ಮಹಾಸಂತ ಅಂದ್ರೆ ಅದು ಷಣ್ಮುಖ ಶಿವಯೋಗಿಗಳು ಅನ್ನೋ ಬಿಟ್ಟರೆ ಮತ್ತೆ ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ಕವಲಿಗೆಯೊಳಗೆ ಪ್ರವಚನ ಒಂದು ತಿಂಗಳಾಯಿತು, ಅಲ್ಲಿ ಪವಾಡ ಆಯಿತು, ಅಲ್ಲಿರುವಂತಹ ರಾಕ್ಷಸರ ಸಂಹಾರ ಆಯಿತು. ರಾಕ್ಷಸನನ್ನೂ ಕೂಡ ಪತ್ರಿಯನ್ನು ಮಾಡಿ ಪೂಜೆಗೆ ಸಮರ್ಪಣೆ ಮಾಡೋ ಭಾವ ಬಂತು, ಪೂಜೆಗೆ ಸಮರ್ಪಣೆ ಮಾಡೋ ಭಾವ ಬಂತು. ಅದೆಲ್ಲವನ್ನು ಮುಗಿಸಿದ ಮೇಲೆ ಅಲ್ಲಿ ಒಬ್ಬ ಭಕ್ತ ಬಂದು ಚಿಕ್ಕ ಕೌಲಿಗೆಯೊಳಗೆ ಒಂದು 4 ಜನ ಎಲ್ಲರೂ ಸೇರಿ ಬಂದು ಆ ಗುರುಗಳಿಗೆ ಸಾಕಷ್ಟು ಕಾಣಿಕೆಯನ್ನು ಕೊಡ್ತಾರೆ, ಸಾಕಷ್ಟು ಕಾಣಿಕೆಯನ್ನು ಕೊಡ್ತಾರೆ. ಎಷ್ಟರ ಮಟ್ಟಿಗೆ ಕಾಣಿಕೆ ಕೊಡ್ತಾರೆ ಅಂತಂದ್ರೆ, ಬಹುಶಃ ಇವರು ಜೋಳಿಗೆಯೊಳಗೆ ಏನು ಒಂದಷ್ಟು ತಮ್ಮ ಒಂದು ಜೊತೆ ಬಟ್ಟೆ, ವಚನದ ತಾಡೋಲೆಗಳಿದ್ವಲ್ಲ, ಆ ಎಲ್ಲ ತಾಡೋಲೆಗಳು ತುಂಬುವಷ್ಟು ಕಾಣಿಕೆಯನ್ನು ಜೋಳಿಗೆಗೆ ಹಾಕಿದ್ರಂತೆ. ಸಿಕ್ತು ಅಂತಂದ್ರೆ ತಗೊಂಡು ಹೋಗೋರ ಪೈಕಿ ಇರುವಂತಹ ಅವತ್ತಿನ ಕಾಲದೊಳಗೆ ಷಣ್ಮುಖ ಶಿವಯೋಗಿಗಳು ಜೋಳಿಗೆಗೆ ಹಾಕಿದ ಎಲ್ಲ ಕಾಣಿಕೆಯನ್ನು ಒಂದು ಹತ್ತಿರ ಇಡ್ತಾರೆ. ಒಂದು ಹತ್ತಿರ ಇಟ್ಟು ಅಲ್ಲಿರುವಂಥ ಹಿರಿಯರನ್ನು ಕರೆಸಿ ಹೇಳ್ತಾರಂತೆ, ಏನಂತ, ಈ ಕಾಸಿಗೆ, ಈ ದುಡ್ಡಿಗೆ, ಈ ರೊಕ್ಕಕ್ಕೆ ಬಂದವ್ರು ನಾವಲ್ಲ. ನಾ ಹೇಳೋ ಪ್ರವಚನ ದುಡ್ಡಿಗಾಗಿ ಅಲ್ಲ, ನನ್ನ ಪ್ರವಚನ ದುಡ್ಡನ್ನು ಕೇಳೋದು ಅಲ್ಲ, ಕೂಡಿಟ್ಟು ದುಡ್ಡನ್ನು ತಗೊಂಡು ಹೋಗೋದು ಅಲ್ಲ. ಈ ದುಡ್ಡಿನಿಂದ ನೀವೇನು ಮಾಡಬೇಕು ಅಂತಂದರೆ ಇಲ್ಲೊಂದು ಮಠ ನಿರ್ಮಾಣ ಮಾಡಬೇಕು. ಈ ಮಠದೊಳಗೆ ಹಸಿದು ಬಂದವರಿಗೆ ತುತ್ತು ಪ್ರಸಾದ ಸಿಗಬೇಕು, ಒಂದಷ್ಟು ತಿಳುವಳಿಕೆ ಇಲ್ಲದವರಿಗೆ ಜ್ಞಾನದ ಪ್ರವಚನ ನಡಿಬೇಕು. ಅದನ್ನು ನೀವು ಸದಾಕಾಲ ಮಾಡ್ರಿ ಅಂತ ಆ ಊರು ಮಂದಿಗೆ ಆಶೀರ್ವಾದ ಮಾಡಿ ಹೋಗ್ತಾರವ್ರು. ಆ ಊರು ಬಿಟ್ಟು ಹೊಕ್ಕಾರ ಅನ್ನೋ ಸುದ್ದಿ ಕೇಳಿದ ತಕ್ಷಣ ಹೆಣ್ಮಕ್ಳು ಅಳೋದಕ್ಕೆ ಪ್ರಾರಂಭ ಮಾಡಿದ್ರಂತೆ. ಆ ಊರಿನ ತಾಯಂದ್ರೆಲ್ಲ ಬಂದು ಷಣ್ಮುಖ ಶಿವಯೋಗಿಗಳಿಗೆ ಶರಣ ಮಾಡಿ, ಅಪ್ಪ ಇನ್ನೊಂದು ಸ್ವಲ್ಪ ದಿವಸ ಇದ್ದು ಹೋಗೋ, ನೀವು ಯಾವುದ ಊರಾಗಿದ್ದ ಬಂದಿರಿ ಅಂತ ನಾವು ಭಾವಿಸಿಲ್ಲ. ನೋಡ್ರಿ, ವಿಚಾರ ಮಾಡ್ರಿ, ಒಂದು ತಿಂಗಳ ಪ್ರವಚನ ಆದಮೇಲೆ ತಾಯಿ, ಆ ತಾಯಿ ಬಳಗ, ಅಕ್ಕನ ಬಳಗ, ಆ ತಾಯಂದ್ರೆಲ್ಲ ಬಂದು ಕೈ ಮುಗಿದಂದ್ರಂತೆ, ಯಪ್ಪ ನೀನು ಯಾವುದೋ ಊರಾಗಿದ್ದ ನಮ್ಮ ಊರಿಗೆ ಬಂದಿದಿ ಅಂತ ನಾವು ಭಾವಿಸಿಲ್ಲ. ಈ ಒಂದು ತಿಂಗಳ ಕಾಲ ನಿನ್ನ ಮಾತು ಕೇಳಿ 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 ಹೆಂಗಾಗಿವೆ ಅಂತಂದ್ರೆ, ನಿನ್ನದು ಯಾವುದೋ ಊರು ನಮ್ಮದು ಯಾವುದೋ ಊರು ಅಂತಲ್ಲಪ್ಪ, ನೀ ನಮ್ಮೂರವಂತ ನಾವು ತಿಳ್ಕೊಂಡು ಬಿಟ್ಟಿವಿ, ನಮ್ಮೂರು ಮಗ ಅಂತ ತಿಳ್ಕೊಂಡಿವಿ, ನೀನು ಇಲ್ಲೇ ಇದ್ದುಬಿಡು ಅಂತ ಭಾಳ ಜನ ಕೇಳ್ಕೊಂಡ್ರಂತೆ. ಆಗ ಷಣ್ಮುಖ ಶಿವಯೋಗಿಗಳಂತಾರೆ, ತಾಯಿ ಪ್ರೀತಿ ಸಿಗೋದೇ ಅಪರೂಪ, ಸಿಕ್ಕೈತಿ ಅಂದ್ರೆ ಅದನ್ನು ಧಿಕ್ಕಾರ ಮಾಡುವಷ್ಟು ದೊಡ್ಡವ ನಾನಲ್ಲ. ಆದರೆ ನಮ್ಮ ಗುರುಗಳು ನನಗೊಂದು ಮಾತು ಹೇಳಿ ಕಳಿಸ್ಯಾರ, ಗುರುವಿನ ಮಾತು ಮೀರುವಂತಹ ತಾಕತ್ತು ನನಗಿಲ್ಲ. ನಂದಿನ್ನೂ ಲೋಕ ಸಂಚಾರ ಭಾಳದ, ಸತ್ಯ ಕಾಯಕ ಭಾಳದ, ಆ ಕಾಯಕಕ್ಕೆ ನಾನು ಹೊರಡಲೇಬೇಕು, ನೀವೆಲ್ಲರೂ ನಗನಗತ ಕಳಿಸ್ಕೊಡ್ರಿ ಅಂತಾರೆ ನೋಡ್ರಿ ಅವ್ರು. ನೀವೆಲ್ಲರೂ ನಗನಗತ ಕಳಿಸ್ಕೊಡ್ರಿ. ಇಲ್ಲೂ ಭಾಳ ಜನ ಬಂದಾರ, ಇಲ್ಲೂ ಭಾಳ ಜನ ಪ್ರವಚನಕ್ಕೆ ಬಂದಾರ. ನೀವು ಭಾಳ ವರ್ಷದಿಂದ ಪ್ರವಚನ ಕೇಳ್ಕೊತ ಬಂದಿರಿ. ಹೋಗೋ ಮುಂದೆ ಎಷ್ಟು ಮಂದಿ ಅವ್ರಿಗೆ ಹೋಗಿ ಬರ್ರಿ ಅಂದಿರ ಏನು? ಅವ್ರ ಪಾಡಿಗೆ ಅವರು ಇಲ್ಲ, ಹಾಗೇನಿಲ್ಲ. ಕೇಳಿವಿ ನಾವು. ನಾನು ನಿಮಗೆ ಹೇಳೋದು, ತಾಯಿ ಸ್ವರೂಪದಿಂದ ಆಶೀರ್ವಾದ ಮಾಡಿ ನಮ್ಮನ್ನು ಬೀಳ್ಕೊಡ್ರಿ, ಮುಂದಲು ಊರಿಗೆ ಹೋಗ್ಬೇಕಾಗೈತಿ ಅಂತಂದಾಗ ಒಲ್ಲದ ಮನಸ್ಸಿನಿಂದ ಬೀಳ್ಕೊಟ್ರಂತವ್ರು. ಒಲ್ಲದ ಮನಸ್ಸಿನಿಂದ ಆಗ್ಲಪ್ಪ, ಆದ್ರೆ ಹೊಕ್ಕಿನಿ ಅನ್ನಬೇಡ, ಮುಂದೆ ಒಂದು ದಿವಸಕ್ಕರ ಹೋಗಿ ಬರ್ತೀನಿ ಅನ್ನು, ನೀ ಬರ್ತಿದಿ ಎನ್ನುವಂತಹ ನಿನ್ನ ಪ್ರೀತಿಯನ್ನು ನಾವು ಕಾಯ್ಕೊಂಡಿರ್ತೀವಿ ಅಂತ ಇಡೀ ಗ್ರಾಮದ ತಾಯಂದರು ಅವತ್ತಿನ ಕಾಲಕ್ಕೆ ಷಣ್ಮುಖ ಶಿವಯೋಗಿಗಳಿಗೆ ಹೇಳ್ತಾರೆ. ಎಲ್ಲ ತಾಯಂದರಿಗೆ ಪ್ರಸಾದ ಕೊಟ್ಟು, ಸಮಿತಿಯವರಿಗೊಂದು ಜವಾಬ್ದಾರಿ ಕೊಟ್ಟು, ಇಲ್ಲಿ ನಿತ್ಯ ದಾಸೋಹ ನಡಿಬೇಕು, ಇಲ್ಲಿ ಶರಣರ ವಚನ ಪ್ರವಚನಗಳು ನಡಿಬೇಕು, ಇಲ್ಲಿ ಬಸವಣ್ಣನವರ ತಾತ್ವಿಕ ಚಿಂತನೆಗಳು, ಧರ್ಮದ ಚಿಂತನೆಗಳು ಸದಾಕಾಲ ನಡೆದು ಮನುಷ್ಯನನ್ನು ಮನಸ್ಸನ್ನು ಜಾಗೃತಗೊಳಿಸಬೇಕು ಅಂಥೇಳಿ ಆ ಊರು ಬಿಟ್ಟು ಮುಂದಿನೂರಿಗೆ ಹೋಗುವುದಕ್ಕೆ ತಯಾರಾಗ್ತಾರೆ.
ಅಲ್ಲಿಂದ ನಡೀತಾ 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 ಮುಂದೂರಿಗೆ ಬರಬೇಕು ಅಂತ ಹೋಗೋ ಕಾಲಕ್ಕೆ ಎಲ್ಲಿಗೆ ಹೋಗಬೇಕು ಅನ್ನೋ ನಿರ್ಧಾರ ಬರ್ತೈತಿ, ಯಾವ ಊರಿಗೆ ಹೋಗಬೇಕು ಅನ್ನೋ ನಿರ್ಧಾರ ಬರ್ತೈತಿ. ಆ ಊರು ಈ ಊರು ಅಂತ ಅನ್ನೋದು ಬೇಡ, ಅಖಂಡೇಶ್ವರ ಯಾವ ಊರಿಗೆ ಕರ್ಕೊಂಡು ಹೋಗ್ಕಾನ ಆ ಊರಿಗೆ ಹೋದ್ರಾತು ಅಂಥೇಳಿ ಸುಮ್ಮನೆ ತಮ್ಮ ಪಾಡಿಗೆ ತಾವು ತಮ್ಮ ಪಾಡಿಗೆ ತಾವು ತಮ್ಮ ಪಾಡಿಗೆ ತಾವು ಹೆಂಗೆ ಬರ್ತಾ ಹೋಗ್ತಾರೆ. ಮುಂದೊಂದು ಸಾಯಂಕಾಲ 4-5 ಗಂಟೆ ಇಳಿಮುಖ ಹೊತ್ತು ಇಳಿಯೋ ಹೊಸ್ತತಿಗೆ ಒಂದು ಊರು ಸಿಗುತ್ತೆ, ಆ ಊರಿಗೆ ಹೋಗ್ತಾರೆ. ಎಲ್ಲಿರಬೇಕು ಅಂತ ಆ ಕಡೆ ಈ ಕಡೆ ನೋಡ್ತಾರೆ, ಒಂದು ಶಿವನ ದೇವಾಲಯ ಕಾಣ್ತೈತಿ. ಆ ದೇವಸ್ಥಾನದೊಳಗಿದ್ರಾತು ಅಂತ ಇವ್ರು ಒಳಗೆ ಹೋಗ್ತಾರೆ. ಇವ್ರು ಒಳಗೆ ಹೋಗೋದಷ್ಟ ತಡ ಅಲ್ಲೊಂದು 4 ಮಂದಿ ಕುಂತಿರ್ತಾರೆ. ಅವರು ಕಾವಿ ಬಟ್ಟೆ ಹಾಕ್ಕೊಂಡವ್ರು, ಯಾರೋ ಸಾಧುಗಳಿದ್ದಾರೆ, ಸ್ವಾಮಿಗಳಿದ್ದಾರೆ, ಅವ್ರ ಜೊತೆ ಇದ್ದರೆ ನಾನು ಒಂದಿಟ್ಟು ಚಲೋ ಅಕ್ಕೇನೆ ಅಂತ ಇವ್ರು ಒಳಗೆ ಹೋಗ್ತಾರೆ. ಇವರನ್ನು ನೋಡಿ ಏನು ಹೆಂಗೆ ಪರಿಚಯ ಐತಿ ಅನ್ನುವಂಗೆ ಅವರು ಬರ್ರಿಪ್ಪ ಬರ್ರಿ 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 ನಿಮ್ಮ ಸಂಬಂಧ ಕಾಯಕತ್ತಿದ್ವು ಅಂತಾರೆ ಅವರು. ಒಂದಿಬ್ಬರು ಸಣ್ಣ ವಯಸ್ಸಿನವರಿದ್ದರು, ಇನ್ನಿಬ್ಬರು ಬಹಳ ವಯಸ್ಸಾದವರಿದ್ದರು. ಜಟ ಬಿಟ್ಟಿದ್ರು, ಗಡ್ಡ ಬಿಟ್ಟಿದ್ರು, ಕೊಳ್ಳೊಳಗೆ ರುದ್ರಾಕ್ಷಿ ಇತ್ತು, ಮೈ ಮೇಲೆ ಕಾವಿ ಇತ್ತು. ಪರಂತು ಅವರನ್ನು ನೋಡಿದ್ರೆ ನಮಸ್ಕಾರ ಮಾಡಬೇಕು ಅನ್ನೋ ಭಾವನೆ ಬರಲೇ ಇಲ್ಲ ಷಣ್ಮುಖ ಶಿವಯೋಗಿಗಳಿಗೆ. ಅವರು ತಪಸ್ವಿಗಳು ಅಂತನೂ ಅನಿಸ್ಲಿಲ್ಲ, ಯೋಗಿಗಳು ಅಂತನೂ ಅನಿಸ್ಲಿಲ್ಲ, ಅವರನ್ನು ನೋಡಿದ್ರೆ ಶರಣ ಅನ್ನಬೇಕು ಅಂತನೂ ಅನಿಸ್ಲಿಲ್ಲ. ಬರ್ರಿ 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 ಅಂತ ಕರೆದ್ರು. ಕರೆದವ್ರನ್ನ ಮಧ್ಯಕ್ಕೆ ಕುಂದ್ರಿಸಿದ್ರು. ಕೂಡಿಸಿ ಏನು ಮಾಡಿದ್ರು ಅಂತಂದ್ರೆ ಆ ಚಿಲುಮೆಗೆ ಒಂದಷ್ಟು ಬತ್ತಿ ತುಂಬಿ ಸೇದಾಕತ್ತಿದ್ರು ಅವರು. ಗಾಂಜಾನ ಪತ್ರಿ ಸೇದಾಕತ್ತಿದ್ರು. ಪತ್ರಿ ಹಿಂಗೆ ಸೇದಿ ಹೊಗೆ ಬಿಡ್ತಾ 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 ಒಬ್ಬ ಒಂದಂತ, ಮತ್ತೇನಪ್ಪ ಸ್ವಾಮಿ ನೋಡಕ್ಕೆ ಚಂದದಿದೆ, ಕೆಂಪಗ ತೆಳ್ಳಗ ಬೆಳ್ಳಗ, ಈ ಚಲೋ ಬಟ್ಟೆಯಾಗ ನೋಡಕ್ಕೆ ಚಂದ ಕಾಣ್ತಿದಿ, ತಗೋ ಇದನ್ನೊಂದಿಟ್ಟು ತಗೋ, ಶಿವಾನಂದ ಸಿಗತೈತಿ ನಿನಗಂದ್ರ ಅವರು. ಇದನ್ನೊಂದಿಟ್ಟು ಸೇದು ಈ ಗಾಂಜಾನ ಈ ಪತ್ರಿನ ಸಿದ್ಧ ಪತ್ರಿನ ಸೇದು ನಿನಗೆ ಸಿದ್ಧಿ ಆಕೈತಿ, ಪರಮಾತ್ಮನ ಶಿವಾನಂದ ಸಿಗತೈತಿ ಅಂತಂದಾಗ ಇವ್ರಿಗೆ ಸಿಟ್ಟು ಬಂತು. ಇವ್ರಿಗೆ ಸಿಟ್ಟು ಬಂತು. ಮೈ ಮೇಲೆ ಕಾವಿ ಹಾಕ್ಕೊಂಡಿರಿ, ಕೊಳ್ಳಾಗ ರುದ್ರಾಕ್ಷಿ ಹಾಕ್ಕೊಂಡಿರಿ, ನೋಡೋರ್ ಕಣ್ಣಿಗೆ ಸ್ವಾಮಿಗಳಂಗ ಕಾಣಕತ್ತೀರಿ, ಇದೇನೋ ನೀವು ಮಾಡಕತ್ತಿದ್ದು, ಬತ್ತಿ ಸೇರ್ತಿರಲ್ಲ ಅಂತಂದಾಗ ಅವ್ರಂದ್ರಂತ ನಿನಗೆ ಸುಖ ಪಡೋದ ಗೊತ್ತಿಲ್ಲ ನೋಡಂದ. ಮತ್ತು ಇವು ಸಿಗರೇಟ್ ಹಿಡ್ಕೊಂಡು ಅದ್ದಾಡ್ತಿರ್ತಾವಲ್ಲ, ಕೇಳ್ರಿ ಅವ್ರಿಗೆ ಕೇಳಿ. ಯಾರೋ ಒಬ್ಬ ಅವಂಗೆ ಅಂದಿದ್ದನ, ತಮ್ಮ ಅದನ್ನು ಸೇರ್ತಿಯಲ್ಲ ನಿನಗೇನು ಸುಖ ಕೊಡ್ತೈತೋ ಅದಂತ ಕೇಳಿದ್ರೆ ಅವ ಏನು ಅನ್ಬೇಕು ಕೇಳ್ರಿ, ಅಜ್ಜರ ಇರತ್ತಿಗೆ ಎಲ್ಲ ಅನುಭವಿಸ್ಬಿಡ್ಬೇಕಂತಾವ. ಇರತ್ತಿಗೆ ಎಲ್ಲ ಅನುಭವಿಸ್ಬಿಡ್ಬೇಕು. ಏನು ದುಡಿತಿದೆ ಅಂದೆ. ಏ ಇಲ್ರಿ ದುಡಿಯಂಗಲ್ಲ. ಮತ್ತು ನಿಮ್ಮಪ್ಪ ದುಡ್ದದ್ರಾಗ ನೀನು ಅನುಭವಿಸಕತ್ತಿ ಅಂದ್ರೆ ನಿನ್ನಂಥ ನಾಚಿಕೆಡಿ ಜೀವನ ಮತ್ತೊಂದಿಲ್ಲ. ಅರ್ಧ ರೊಟ್ಟಿ ತಿನ್ನೋ ನಾಯಿ ನಿಮ್ಮ ಮನೆಗೆ ಕಾಯ್ದೀನಿ ಅನ್ನೋ ತೃಪ್ತಿ ಇದ್ರೆ ಮಾತ್ರ ನಿಮ್ಮ ಮನೆಗೆ ರೊಟ್ಟಿ ತಿಂತೈತಿ ಹೊರತಾಗಿ ಇನ್ನೊಬ್ಬರು ದುಡ್ದು ಹಾಕಿದ್ದ ತಿಂದ ನಾಯಿ ಅಂತಹ ನಾಯಿಗೆ ಬುದ್ಧಿ ಬಂತು, ನಿನಗೆ ಬುದ್ಧಿ ಬರಲಿಲ್ಲಲ್ಲ.
ಯಾರೋ ಗಳಿಸಿಟ್ಟು ರೊಕ್ಕದಾಗ ಚೈನಿ ಹೊಡೆಯೋದು, ಯಾರೋ ಗಳಿಸಿಟ್ಟು ರೊಕ್ಕದಾಗ ಮೋಸ ಮಾಡೋದು, ಯಾರೋ ಗಳಿಸಿಟ್ಟು ರೊಕ್ಕದಾಗ ನಿಂದ ನೀ ದೊಡ್ಡಸ್ತಿಗೆ ತೋರಿಸೋದು, ಯಾವ ಧರ್ಮ ಇದು? ಇರತ್ತಿಗೆ ಎಲ್ಲ ಮುಗಿಸಿ ಬಿಡ್ಬೇಕಂತ ಏನು ಮಾಡೋರು ನೀವು? ಅದನ್ನು ಮುಗಿಸಾಕ ಬಂದಿರೇ ನೀವು? ಅದನ್ನು ಮುಗಿಸಕ್ಕೆ ಬಂದಿರೇನು? ಅವರು ಸ್ವಾಮಿಗಳಂತಾರಂತ, ನಿನಗೆ ಆನಂದನ ಗೊತ್ತಿಲ್ಲ, ನಿನಗೆ ಸುಖದಾಗಿರೋದ ಗೊತ್ತಿಲ್ಲ, ನಿನಗೆ ಸುಖ ಅಂದ್ರೆ ಏನಂತನ ಗೊತ್ತಿಲ್ಲ, ತಗೋ ತಗೋ ಇದನ್ನು ಸೇದಂದ್ರೆ ಅವರು. ಸಿಟ್ಟು ಬಂತು ಷಣ್ಮುಖ ಶಿವಯೋಗಿಗಳಿಗೆ, ಸಿಟ್ಟು ಬಂತು. ಸುಮ್ಮನೆ ಎದ್ದು ಹೊರಗೆ ಬರಕತ್ತಿದ್ರು. ಇನ್ನೊಬ್ಬ ಒಂದಂತ, ತಮ್ಮ ಎಷ್ಟು ದಿವಸ ಇರ್ತೇವೆ ಗ್ಯಾರಂಟಿ ಇಲ್ಲ, ಬದುಕು ಶಾಶ್ವತ ಅಲ್ಲ, ಬಾ ಒಂದಟ್ಟು ನಿನಗೆ ಆನಂದ ತೋರಿಸ್ತೀನಿ, ಮಹದಾನಂದ ತೋರಿಸ್ತೀನಿ, ನಿನಗೆ ಸ್ವರ್ಗ ಸುಖ ತೋರಿಸ್ತೀನಿ ಅಂತಂದಾಗ ಷಣ್ಮುಖ ಶಿವಯೋಗಿಗಳಂದ್ರಂತೆ, ಒಂದು ಪತ್ರಿಗೆ ಬೆಂಕಿ ಹಚ್ಚಿ ಸೇದಿ ಸ್ವರ್ಗ ಅಂತ ಕರೆಯೋ ನಿಮ್ಮಂತಹ ಪಾಪಿಗಳ ಮುಖ ನೋಡಿದ್ರೆ ಸ್ವರ್ಗ ಅಲ್ಲ ನರಕ ಕಣ್ಣು ಮುಂದೆ ಬರ್ತೈತೋ, ನೀವು ಇಲ್ಲೇ ಬಿದ್ದು ಸಾಯ್ರಿ, ನಾನು ಹೊಕ್ಕೀನಿ ಅಂತ ಆ ಊರಾಗ ಇರಬಾರ್ದು ಅಂತ ನಿರ್ಧಾರ ಮಾಡಿ ಆ ಊರು ಬಿಡ್ತಾರೆ. ಆ ಊರಾಗ ಇರಬಾರ್ದು ಅಂತ ನಿರ್ಧಾರ ಮಾಡಿ ಆ ಊರು ಬಿಡ್ತಾರೆ. ಅಲ್ಲಿಂದ ರಾತ್ರಿ ಅನ್ನೋನು ಅನ್ನಂಗಿಲ್ಲ, ಹಗಲೂ ಅನ್ನಂಗಿಲ್ಲ, ಆ ಊರು ಬಿಟ್ಟು ನೇರವಾಗಿ ಕಲಬುರಗಿಗೆ ಬರ್ತಾರೆ. ಕಲಬುರಗಿಗೆ ಬಂದು ಅಲ್ಲಿ ಬಸವಾನಂದ ಸ್ವಾಮಿಗಳ ಆಶ್ರಮ, ಮೊದಲಿನಿಂದನೂ ಆಶ್ರಮಕ್ಕೂ ಹೋಗಬೇಕು ಅಂತ ಹೇಳಿ ಅವ್ರಿಗೊಂದು ಕನಸ, ಆಶ್ರಮದೊಳಗೆ ಹೋಗಬೇಕು ಅಂತ ಅವ್ರಿಗೊಂದು ಕನಸ, ಆಶ್ರಮಕ್ಕೆ ಹೋಗಬೇಕು ಅಂತ ಹೇಳಿ ಅಲ್ಲಿರೋ ಒಬ್ಬರನ್ನ ಕೇಳ್ತಾರೆ, ಇಲ್ಲಿ ಬಸವಾನಂದ ಸ್ವಾಮಿಗಳ ಆಶ್ರಮ ಎಲ್ಲೈತ್ರಪ್ಪ ಅಂತೇಳಿ. ಅವ್ರು ಹೇಳ್ತಾರೆ, ಹಿಂಗೆ ನಡ್ಕೋತ ಹೋಗ್ರಿ, ಅಲ್ಲೊಂದು ಅವು ಹೊಂಡ ಕಾಣ್ತೈತಿ, ಆ ಹೊಂಡದ ಮಗ್ಳು ಒಂದು ದರ್ಗಾ ಐತಿ, ದರ್ಗಾದ ಎಡಕ್ಕೆ ನಿಮಗದು ಈಶ್ವರನ ದೇವಸ್ಥಾನ ಸಿಗತೈತಿ, ಆ ದೇವಸ್ಥಾನದ ಹಿಂದೆ ಆಶ್ರಮ ಐತಿ ಅಂತ ಹೇಳಿದ್ರಂತೆ. ಅಲ್ಲಿ ಷಣ್ಮುಖ ಶಿವಯೋಗಿಗಳು ದಾರಿ ಕೇಳಿದ್ರೆ ತನಗೆ ತಿಳಿದಂಗೆ ದಾರಿ ಹೇಳಿದ. ಆದರೆ ಷಣ್ಮುಖ ಶಿವಯೋಗಿಗಳಿಗೆ ಆ ದಾರಿ ಸಟ್ನ ಅರ್ಥ ಆಗಲಿಲ್ಲ. ಕಾರಣ ಏನು ಅಂತಂದರೆ, ಇಸ್ಲಾಮರ ಆಡಳಿತಕ್ಕೆ ಸಿಕ್ಕು, ನವಾಬರ ಆಡಳಿತಕ್ಕೆ ಸಿಕ್ಕು. ಅವತ್ತಿನ ಕಾಲಕ್ಕೆ ಕಲಬುರಗಿ ಗುಲ್ಬರ್ಗ ಆಗಿತ್ತು. ಎಲ್ಲಿ ನೋಡಿದರೂ ಮಸೀದಿಗಳು, ಎಲ್ಲಿ ನೋಡಿದರೂ ಅವ್ರದೇ ವ್ಯಾಪಾರ. ಬಹಳಷ್ಟು ಜನ ಆ ಕಡೆನೆ. ಇವರಿಗೆ ದಾರಿಯೊಳಗೆ ಹೋಗುವಾಗ ಅನ್ನಿಸ್ತಿತ್ತಂತೆ, ಇಲ್ಲಿ ಗುಡಿಯರ ಐತನೇ ಇಲ್ಲೋ, ಬರೀ ಇವರ ಕಾಣಕತ್ತಾರ, ಬರೀ ಇವರ ಜುಮ್ಮಾ ಮಸೀದಿ ಅಂಥೇಳಿ ಅವತ್ತಿನ ಕಾಲಕ್ಕೆ ಬಹಳ ದೊಡ್ಡ ಮಸೀದಿ ಅವತ್ತಿನ ಕಾಲಕ್ಕೆ. ಆ ಮಸೀದಿಯೊಳಗೆ ನಡೆಯೋ ಉರುಸು ಕಲಬುರಗಿಯಿಂದ ಜೀವರ್ಗಿ ಮಠ ಹೆಸರಾಗಿತ್ತು. ಬಂದೇ ನವಾಜ ದರ್ಗಾದ ಆ ಹೆಸರನ್ನು ಕೂಡ ಅವತ್ತಿನ ಕಾಲಕ್ಕೆ ಕೇಳ್ತಾನೆ ಬರ್ತಿದ್ರು. ಆಶ್ಚರ್ಯ ಅಂದ್ರೆ ನಿಮಗೆ ಹೇಳ್ತೇನೆ, ಷಣ್ಮುಖ ಶಿವಯೋಗಿಗಳು ದಾರಿ ಹುಡುಕ್ತಾ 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 ಹೋದರು. ಯಾರನ್ನಾರ ಮಾತಾಡ್ಸಕ್ಕೆ ಹೋದ್ರೆ ಅವ್ರು ಉರ್ದು ಮಾತಾಡೋರಲ್ಲಿ.
ಉರ್ದು ಮಾತಾಡೋರು. ಇವರಿಗೆ ಭಾಷೆ ಬರಲ್ಲ ಅಂತಲ್ಲ, ಉರ್ದುನೂ ಮಾತಾಡ್ತಿದ್ರು, ತೆಲುಗುನೂ ಮಾತಾಡ್ತಿದ್ರು, ತಮಿಳುನೂ ಮಾತಾಡ್ತಿದ್ರು. ಭಾಷೆಯೊಳಗೆ ಪಾಂಡಿತ್ಯ ಇವ್ರಿಗಿತ್ತು ಖರೆ. ಅದ್ರ ಮೂಲ ಕನ್ನಡ ಭಾಷೆಯ ಕನ್ನಡತ್ವ, ತಾಯಿ ಭಾಷೆ ದೂರ ಹೋಗಕತ್ತೈತಲ್ಲ ಅನ್ನೋ ಕೊರಗಿನೊಂದಿಗೆ ಹುಡುಕ್ತಾ ಹುಡುಕ್ತಾ ಹೋದರು. ಅಷ್ಟೊತ್ತಿಗೆ ಅಲ್ಲೊಂದು ಹಳ್ಳ ಕಾಣಿಸ್ತು. ಹಳ್ಳದ ದಂಡೆ ಮೇಲೆ ಈ ಶಿವನ ದೇವಾಲಯ ಕಾಣ್ತು. ಓಹೋ, ಈ ದೇವಾಲಯದ ಹಿಂದನ ಮಠ ಇರ್ಬೋದು ಅಂಥೇಳಿ ಗುರುಗಳಲ್ಲಿ ಒಳಗೆ ಹೋಗ್ತಾರೆ. ಮಠದೊಳಗೆ ಹೋಗುವುದಷ್ಟ ತಡ, ಅಲ್ಲೇನಾಗಿತ್ತು ಅಂತಂದರೆ ಬಹಳಷ್ಟು ಜನ ಕಾಯ್ಕೊಂಡು ಕೂತಿದ್ರು, ತುಂಬಿದ ಸಭಾ ಕುಂತಿತ್ತು. ಬಸವಾನಂದ ಸ್ವಾಮಿಗಳು ಜನಗಳನ್ನು ಕೂಡಿಸ್ಕೊಂಡು ಕೂತಿದ್ರು. ಕಾರಣ ಏನು ಅಂದ್ರೆ ಅವರು ಬಸವ ಪುರಾಣ ಹಚ್ಚಿದ್ರು. ಆ ಬಸವ ಪುರಾಣದ ಮಹಾಮಂಗಲ ಅವತ್ತಾಗೋದಿತ್ತು. ಬಸವ ಪುರಾಣದ ಮಹಾಮಂಗಲ ಅವತ್ತಿನ ದಿವಸ ಇತ್ತು, ಕಾಂಡಿತ್ತು. ಆ ಮಂಗಲದ ಬಗ್ಗೆ ಎಲ್ಲರೂ ಮೀಟಿಂಗ್ ಮಾಡಕತ್ತಿದ್ರು. ಆಶ್ಚರ್ಯ ಅಂತಂದರೆ ಆ ಎಲ್ಲರೂ ತಮ್ಮ ಸಮಾಲೋಚನೆಯ ಸಭೆಯ ಚರ್ಚೆಗಳನ್ನು ನಡೆಸೋ ಕಾಲಕ್ಕೆ ಷಣ್ಮುಖ ಶಿವಯೋಗಿಗಳು ಮಠದೊಳಗಡೆ ಹೋದರು. ತಿಳುಗಾವಿಯ ಆ ಶರೀರವನ್ನು ನೋಡಿ, ಶಿವಯೋಗದ ಈ ಮುದ್ದು ಮೂರ್ತಿಯನ್ನು ನೋಡಿ, ಇವರ ಮುಖಚರ್ಯಕ್ಕೆ ಮಾರು ಹೋದವರು ಯಾರೋ ಸ್ವಾಮಿಗಳು ಬಂದರು, ಸ್ವಾಮಿಗಳು ಬಂದರು, ಸ್ವಾಮಿಗಳು ಬಂದರು ಅಂತಂದರೆ ಅವತ್ತಿನ ಕಾಲಕ್ಕೆ ಆ ಜಾಗದೊಳಗೆ ಕುಂತ ಬಸವಾನಂದ ಸ್ವಾಮಿಗಳಂದ್ರಂತೆ, ಯಾರೋ ಸ್ವಾಮಿಗಳು ಬಂದಿಲ್ಲೋ, ಬಸವ ಪುರಾಣದ ಮಹಾಮಂಗಲಕ್ಕೆ ಸಾಕ್ಷಾತ್ ಅಭಿನವ ಬಸವಣ್ಣ ಬಂದಾನ, ಒಳಗೆ ಕರ್ಕೊಂಡು ಬರ್ರಿ ಅಂದ್ರಂತೆ. ಅಭಿನವ ಬಸವಣ್ಣ ಒಳಗೆ ಬಂದಾನ, ಕರ್ಕೊಂಡು ಬರ್ರಿ. ಮೇರು ಶಿಖರ ಧರ್ಮದ ತಳಹದಿಯನ್ನು ಗಟ್ಟಿಗೊಳಿಸುವಂತಹ ಬುನಾದಿ, ಬಸವಣ್ಣನವರ ನಿಜತತ್ವಗಳನ್ನು ಜಗತ್ತಿಗೆ ಬಿತ್ತುವುದಕ್ಕೆ ಹೊಂಟಿರುವಂತಹ ಸತ್ಯಕಾಯಕದ ಸನ್ಯಾಸಿ ಜೇವರ್ಗಿ ಷಣ್ಮುಖ ಶಿವಯೋಗಿ ಬರಕತ್ತಾನಪ್ಪ, ಕರ್ಕೊಂಡು ಬರ್ರಿ, ಕರ್ಕೊಂಡು ಬರ್ರಿ. ಕಲ್ಯಾಣವನ್ನು ಬಿಟ್ಟರೆ ಮತ್ತೆ ಕಲ್ಯಾಣದ ಸತ್ಯಶರಣನನ್ನು ನೋಡುವ ಸೌಭಾಗ್ಯ ಇವತ್ತು ಕಲಬುರಗಿ ಮಹಾನಗರದ ಜನಗಳಿಗೆ ಬಂದೈತಿ, ಕರ್ಕೊಂಡು ಬರ್ರಿ ಅಂದ್ರಂತೆ. ಜನಗಳೆಲ್ಲ ಹೋಗಿ ನಮಸ್ಕಾರ ಮಾಡಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಆ ಬಸವ ಮಹಾಸ್ವಾಮಿಗಳವರಿಗೆ, ಬಸವಾನಂದ ಸ್ವಾಮಿಗಳವರಿಗೆ ಇವರು ಪಾದ ಮುಟ್ಟಿ ನಮಸ್ಕಾರ ಮಾಡುವುದಕ್ಕೆ ಹೋದರೆ ಆ ಕ್ಷಣಕ್ಕೆ ಬಸವಾನಂದ ಸ್ವಾಮಿಗಳು ಎದ್ದು ಅವ್ರ ಕೈ ಹಿಡ್ಕೊಂಡಂದ್ರಂತೆ, ಜ್ಞಾನದ ನಿಧಿ ಚನ್ನ ಬಸವಣ್ಣನ ನಿಜ ಸ್ವರೂಪ ನೀನಯ್ಯ, ನೀನು ಇಷ್ಟ ನಮಸ್ಕಾರ ಮಾಡ ಸಾಕು ಅಂತ ಅವ್ರನ್ನ ಕೈ ಹಿಡಿದು ತಮ್ಮ ಪಕ್ಕಕ್ಕೆ ಕೂಡಿಸ್ಕೊತಾರೆ. ಕೂಡಿಸ್ಕೊಂಡು ಬಸವಾನಂದ ಸ್ವಾಮಿಗಳಂದ್ರಂತ, ನೋಡ್ರಿ, ಅತಿಥಿ ಅಂದ್ರೆ ಹಿಂಗಿರ್ತಾರೆ. ಯಾರಿಗೆ ಅತಿಥಿಯನ್ನು ಅಂತಾರೆ ಅಂತಂದ್ರೆ ವಾರ ತಿಥಿ ನಕ್ಷತ್ರ ನೋಡಿಕೊಂಡು ಬರೋರು ಅತಿಥಿಗಳಲ್ಲ. ಇಂಥ ದಿವಸ ನಾ ಬರ್ತೀನಿ ಅಂತ ಪತ್ರಿಕೆ ಹಾಕಿಸ್ಕೊಂಡು ಬರೋರು ಅತಿಥಿಗಳಲ್ಲ.
ಮನೆಗೆ ಹೋಗಿ ಲಗ್ನ ಪತ್ರ ಕೊಟ್ಟು ನೀವು ಬರ್ರಿ ಅಂತ ಕರಿತೀವಲ್ಲ, ಆ ಲಗ್ನ ಪತ್ರ ತಗೊಂಡು ಬರೋರು ಅತಿಥಿಗಳಲ್ಲ. ಬರುವಂತಹ ಅತಿಥಿಗೆ ತಿಥಿ ವಾರ ನಕ್ಷತ್ರಗಳ ಲೆಕ್ಕ ಇರಬಾರ್ದು. ನಾವು ಬರ್ತೀವಿ ಅನ್ನುವಂತಹದ್ದು ಮುಂಚೆ ಯಾರಿಗೂ ಗೊತ್ತಾಗಿರಬಾರ್ದು, ಪತ್ರಿಕೆಯಾಗಿರಬಾರ್ದು, ಆಮಂತ್ರಣ ಇರಬಾರ್ದು. ನಮ್ಮ ನಿಮ್ಮಗಳ ಸಮ್ಮಿಲನ ಭಗವಂತನ ಪ್ರೇರಣೆಯಾಗಿರಬೇಕು. ಅಂಥವರಿಗೆ ಮಾತ್ರ ಅತಿಥಿ ಅಂತ ಕರೀತಾರೆ. ಕರೆಸ್ಕೊಂಡು ಬರೋರು ಅತಿಥಿಗಳಾಗೋದಿಲ್ಲ, ಕರೆಸ್ಕೊಂಡು ಬರೋರು ಅತಿಥಿಗಳಾಗೋದಿಲ್ಲ. ಸುಮ್ಮನೆ ಕರೆಯದೇ ಬರುವಂತಹದ್ದು, ಆ ಸಂದರ್ಭಕ್ಕೆ ಪರಮಾತ್ಮ ಕೂಡಿಸಿಕೊಡುವಂತಹದ್ದು. ಸ್ವಾಮಿಗಳಂದ್ರಂತ ನಾನು ನಿಮಗೆ ಹೇಳಿದ್ನಿಲ್ಲೋ, ಬಸವ ಪುರಾಣದ ಮಹಾಮಂಗಲಕ್ಕೆ ಒಬ್ಬ ಅತಿಥಿ ಬರ್ತಾರೆ, ಅತಿಥಿ ಬರ್ತಾರೆ ಅಂತ ಹೇಳಿದ್ನಲ್ಲೋ. ಇವತ್ತು ನಂಗೆ ಫೋನ್ ಇದ್ದಿಲ್ಲ ಅವಾಗ, ಈಗ ನಂಗೆ ಫೋನ್ ಇದ್ದಿದ್ದಿಲ್ಲ, ಕರೆಯೋರು ಇದ್ದಿದ್ದಿಲ್ಲ, ಬರಬೇಕು ಅನ್ನೋರು ಇದ್ದಿಲ್ಲ. ಆ ಆಮಂತ್ರಣ ಕೊಟ್ಟು ಕಳಿಸ್ಬೇಕು, ಅವು ಪತ್ರ ಬಂದು ಮುಟ್ಟುವಷ್ಟೊತ್ತಿಗೆ ಪ್ರೋಗ್ರಾಮ ಮುಗಿದೋಗಿರ್ತಾವೆ, ಪ್ರೋಗ್ರಾಮ ಮುಗಿದೋಗಿರ್ತಾವೆ. ಯಾರೋ ಒಂದು ಪತ್ರ ಬರೆದಿದ್ರಂತ, ಮನ್ಯಾಗ ಗಂಡು ಮಗ ಹುಟ್ಟ್ಯಾನ, ಹೆಸರಿಡ್ತೇವೆ 21 ದಿವ್ಸಕ್ಕೆ ಬರ್ರಿ ಅಂತ ಹೇಳಿ. ಇವರ ಪತ್ರ ಬಂದಾಗ ಪತ್ರ ತಗೊಂಡು ಹೋದ್ರೆ ಆ ಹುಡುಗನ ಲಗ್ನ ಇಟ್ಕೊಂಡಿದ್ರಂತ ಅವ್ರು. ಅಂದ್ರೆ ಏನು, ತೊಟ್ಟಿಲದೊಳಗಿನ ಪತ್ರ ಲಗ್ನದ ವಯಸ್ಸಿಗೆ ಹೋಗಿ ಅವ್ರ ಮನೆಗೆ ಮುಟ್ಟಿರ್ತೈತಿ. ಮತ್ತಿನ್ನು ಲಗ್ನದ ಪತ್ರ ಮುಂದಲ್ದೇನು ಹೇಳೋದು ಬೇಡಲ್ಲ. ಅವತ್ತು ಹಂಗಿತ್ತು. ಆದರೆ ಷಣ್ಮುಖ ಶಿವಯೋಗಿಗಳನ್ನ ಕರೆದು ಕುಂದರಿಸಿ ಬಸವಾನಂದ ಸ್ವಾಮಿಗಳು ಗೌರವ ಸತ್ಕಾರವನ್ನು ಮಾಡಿ, ಬಸವ ಪುರಾಣ ಒಂದು ತಿಂಗಳು ಹಚ್ಚವ್ರಪ್ಪ, ಇಲ್ಲಿ ಪುರಾಣ ನಡೆದದ, ಈ ಪುರಾಣದ ಮಂಗಲ ನುಡಿಗಳನ್ನು ತಾವು ಆಡಬೇಕು ಅಂತ ಷಣ್ಮುಖ ಶಿವಯೋಗಿಗಳಿಗೆ ಕೊಟ್ಟರೆ, ಬಸವಣ್ಣನವರ ಸತ್ಯ ಸ್ವರೂಪವನ್ನು, ಕಾಯಕದ ನಿಷ್ಠೆಯನ್ನು ಒಂದೇ ಒಂದು ಮಾತಿನೊಳಗೆ ಷಣ್ಮುಖ ಶಿವಯೋಗಿಗಳ ಅವತ್ತಿನ ಜನಕ್ಕೆ ಹೇಳಿದ್ರಂತೆ. ಏನಂತ ನೋಡ್ರಪ್ಪ, ತಾವು ದುಡಿದು ತಾವು ಊಟ ಮಾಡೋದು ಪ್ರತಿಯೊಬ್ಬರ ಧರ್ಮ. ಇದು ಚಂದ ಕೇಳ್ರಿ. ತಾವು ದುಡಿದು ತಾವು ಊಟ ಮಾಡುವಂತಹದ್ದು ಪ್ರತಿಯೊಬ್ಬರ ಧರ್ಮ. ತಾವು ದುಡಿದ್ರೊಳಗೆ ಹಸ್ಕೊಂಡವರು ಹೊಟ್ಟೆ ತುಂಬಿಸಿ ತಾವು ಊಟ ಮಾಡೋದು ಬಸವ ಧರ್ಮ. ಆ ಬಸವ ಧರ್ಮವನ್ನು ನೀವು ಪರಿಪಾಲನೆ ಮಾಡಬೇಕು. ಮುಟ್ಟಿದ್ರೆ ಮೈಲಿಗೆ ಕಿವಿ ಅನ್ನುವಷ್ಟರ ಮಟ್ಟಿಗೆ ಅವತ್ತಿನ ಜನ ಇತ್ತಲ್ಲ, ಅದನ್ನು ನೊಂದು ಅದನ್ನು ನೋಡಿ ಷಣ್ಮುಖ ಶಿವಯೋಗಿಗಳು ಬಸವ ಪುರಾಣದ ಸಂಪೂರ್ಣ ಸಾರವನ್ನು ಹೇಳ್ತಾರೆ. ಸತ್ಯವಾಗಿಯೂ ಬಸವಣ್ಣನವರ ಸಂದೇಶವನ್ನು ಪರಿಪಾಲನೆ ಮಾಡುವಂಥವ್ರು ನೀವಾಗಬೇಕೇ ಹೊರತಾಗಿ ಸುಮ್ಮನೆ, ನಾ ಹೇಳಿದ್ನಲ್ಲ ಮೊದಲು, ನಗುವಿನ ಮುಖವಾಡ ಹೊತ್ತವರು ಅಂತ, ಹಂಗೆ ಧರ್ಮದ ಮುಖವಾಡ ಹೊತ್ತವರು ಅದಾರ. ಬರೇ ಸುಳ್ಳಿನ ಮುಖವಾಡ, ಸಿರಿವಂತಿಕೆಯ ಮುಖವಾಡ, ಮತ್ತಷ್ಟು ಸಂಪೂರ್ಣ ಸುಖದ ಮುಖವಾಡ ಹೊತ್ತವರಲ್ಲ, ಈ ಧರ್ಮದ ಮುಖವಾಡ ಹೊತ್ತವರು ಅದಾರ. ಅವುಗಳನ್ನು ಸ್ವಚ್ಛ ಮಾಡೋದು ಷಣ್ಮುಖ ಶಿವಯೋಗಿಗಳ ಕಾರ್ಯ ಆಗಿತ್ತು. ಬಸವಾನಂದ ಸ್ವಾಮಿಗಳು ಅವತ್ತಿನ ಕಾಲಕ್ಕೆ ಷಣ್ಮುಖ ಶಿವಯೋಗಿಗಳು ಹೇಳುವ ಪ್ರತಿಯೊಂದು ಮಾತುಗಳಿಗೆ ಕುಂತಲ್ಲೇ ಚಪ್ಪಾಳೆ ಹಾಕ್ತಿದ್ರಂತೆ. ಖರೆ ಖರೆ ಬಸವಣ್ಣ ಬಂದ ಇವತ್ತು ನಮ್ಮೂರಿಗೆ ಅನ್ನುವಂತಹ ಮಾತನ್ನು.
ಖರೇ ಬಸವಣ್ಣನವರ ತತ್ವವನ್ನು ನಮ್ಮನ್ನು ಜಾಗೃತ ಮಾಡಕತ್ತಾನ ಅನ್ನೋ ಸಂದೇಶವನ್ನು ತಿಳ್ಕೊಂಡ್ರು. ಅವತ್ತಿನ ದಿವಸ ಮುಗಿದ ಮೇಲೆ ಬಸವಾನಂದ ಸ್ವಾಮಿಗಳು ಅದೇ ವೇದಿಕೆಯಲ್ಲಿ ಮೈಕ್ ತಗೊಂಡಂದ್ರಂತೆ, ಇವತ್ತಿನವರೆಗೂ ಕೇಳಿದ ಪುರಾಣ ಬ್ಯಾರೆ, ಈ ಒಂದು ತಿಂಗಳೇನು ಕೇಳಿವಲ್ಲ ಇವತ್ತಿನವರೆಗೂ ಕೇಳಿದ ಪುರಾಣ ಬೇರೆ, ಆದರೆ ಇವತ್ತೇನು ಕೇಳಿವಲ್ಲ ಈ ಪುರಾಣ ಬೇರೆ. ಇವತ್ತಿನವರೆಗೂ ಕೇಳಿದ ಪುರಾಣ ಕಿವಿಯೊಳಗೆ ಪ್ರಸಾದವಾಗಿತ್ತು. ಇವತ್ತು ಷಣ್ಮುಖ ಶಿವಯೋಗಿಗಳ ಪುರಾಣ ನೆತ್ತಿಯ ಪ್ರಸಾದ, ಹೃದಯ ಪ್ರಸಾದವಾಗೈತಿ. ಇದು ನಮ್ಮೆಲ್ಲರ ಸೌಭಾಗ್ಯ ಅನ್ನುವಂತಹ ಮಾತನ್ನು ಹೇಳಿ ಮತ್ತೆ 7 ದಿವಸಗಳ ಕಾಲ ಸಪ್ತಾಹ ಪ್ರವಚನವನ್ನು ಇಡ್ತಾರೆ. ಸಪ್ತಾಹ ಪ್ರವಚನವನ್ನು ಸಂಚಾರಿ ಬಸವ ಪುರಾಣ ಅಂತಾರೆ ಅದಕ್ಕೆ. ಸಂಚಾರಿ ಬಸವ ಪುರಾಣ, ಎಲ್ಲೆಲ್ಲಿ ಜನಗಳು ಸೇರ್ತಾರೆ ಅಲ್ಲಲ್ಲಿ ಬಸವ ಪುರಾಣದ ಬಸವ ಧರ್ಮದ ಪ್ರಚಾರವನ್ನು ಮಾಡಿದರು. ಕೊನೆಗೊಂದು ಸಾರಿ ಎಲ್ಲರನ್ನು ಕೂಡಿಸಿ ಕಕ್ಕುಲತೆಗೊಳಗಾಗದೆ ಪ್ರತಿಯೊಬ್ಬರೂ ಪ್ರೀತಿಯಿಂದಿರುವುದನ್ನು ಕಲಿಸಿ, ದ್ವೇಷ ಸಾಧಿಸದೆ ಪ್ರತಿಯೊಬ್ಬರೂ ಪ್ರೇಮದಿಂದಿರುವುದನ್ನು ಕಲಿಸಿ ಆ ಊರನ್ನು ಬಿಟ್ಟು ಬಸವ ಕಲ್ಯಾಣಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ.